ಮದುವೆ ಮದುವೆದ ಅವ್ರು ಕಳ್ರೆ ಕಳ್ರ ಮದುವೆ ಹೋಗೋದು ಅದ್ರ ಬಗ್ಗೆ ನಾನು ಇವ್ರಕ್ಕೆ ಇಂಥ ಯಾಕಂದರೆ ಯಾಕಂದ್ರೆ ಹನ್ನೆರಡು ವರ್ಷದಿಂದ ಅವರು ಅವನು ನಮ್ಮ ನಮ್ಮನೆಯಲ್ಲೇ ಇದ್ದವ ಹನ್ನೆರಡು ವರ್ಷದಿಂದ ನಮ್ಮ ನಮ್ಮನೆಯಲ್ಲೇ ಇದ್ದವ ಕಳ್ಳವ ಅವರು ಕಳ್ಳರು ಇಬ್ರು ಇಬ್ಬರು ಕಳ್ರ ಕಳರು ಮದುವೆ ಆದರು ಅದು ಅದ್ರ ಬಗ್ಗೆ ನಾನು ಕ ಇದೇ ದೊರಡೆ ಮಾಡ್ಕೊಳ್ಳೋದು ಇದೇ ದೇಶಕ್ಕೆ ದ್ರೋಹ ಮಾಡೋದು ವಂಚನೆ ಮಾಡೋದು ಅವ್ರಿಗೆ ಅದೇ ಕಸಬು ಅವಳಿಗೆ ಮರ್ಯಾದೆ ಏನು ಇಲ್ಲ ನಮ್ಮ ಕುಟುಂಬದ ಮಾನವ ಮರ್ಯಾದೆ ತೆಗೆದು ಬಿಟ್ಲ ಹಾಂ ಅವಳನ್ನು ಅವಳನ್ನು ಕಂಡು ನನಗೆ ಆಗೋದಿಲ್ಲ ಅವಳು ಎಂದೂ ಉದಾಹರಣೆ ಆಗೋದಿಲ್ಲ ಹಾಂ ಮತ್ತು ಅವಳು ಮಾಡುವಂಥ ಕೆಲವು ಕೆಟ್ಟಗಳಿರಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ವಸವಂಚರಣೆಯಲ್ಲಿ ಇದ್ದಳು ನಾನು ಸ್ವಲ್ಪ ಸತ್ಯ ನ್ಯಾಯ ಧರ್ಮದಲ್ಲಿ ಇರುವನು ನನ್ನ ಸತ್ಯ ಧರ್ಮದಲ್ಲಿ ಇರುವನು ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ ಅವಳು ಸಹ ಗೌರವದಿಂದ ಗೌರವದಿಂದ ಮರ್ಯಾದೆಯಿಂದ ಬಾಳುವವಳು ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಮಾಡಿಕೊಂಡು ಜೀವನ ಹತ್ರ ಅವಳು ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ರು ದುಡ್ಡು ದುಡ್ಡು ಕೊಡೋದು ಅಂತೇಳಿ ಮತ್ತು ನೋಡಿ ಒಳ್ಳೆಯ ವೇದಿಕೆ ಇವಳಿಗೆ ಸಿಕ್ಕಿತ್ತು ಆ ಒಂದು ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳೋ ಒಂದು ಒಳ್ಳೆ ಅವಕಾಶ ಇದ್ದಿತ್ತು ಇವಳು ಹೇಳಲೇ ಇಲ್ಲ ಇವಳು ಇವಳದ್ದೇ ಒಂದು ಕೀರ್ತಿ ಬರಬೇಕು ಅಪರ ಇವಳ್ದೇ ಒಂದು ನಾನು ತಾನೇ ಒಂದು ಮನೆಯನ್ನು ನಡ್ಕೊಂಡು ಹೋಗ್ತಾ ಇದ್ದೇನೆ ನಾನು ನನ್ನ ಈ ಕುಟುಂಬ ನಾನೇ ನಡ್ಸ್ಕೊಂಡು ಅಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ ಈ ಪಾತ್ರೆ ನಾನು ಈ ಪಾತ್ರೆ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ ಅವಳು ಒಂದು ಕೃಮಿ ಇದ್ದಂಗೆ ದೇಶಕ್ಕೆ ಮಾದಕ್ಕವಳು ಮತ್ತು ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಗೋವಿಂದ ಐದು ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ ಅದು ಅವಳಿಗೆ ಮತ್ತೆ ಅವಳಿಗೆ ಈ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಹೊಡೆದ ಡಿವೈಡ್ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರು ನನ್ನ ಹೆಂಡತಿ ಹೆಸರಲ್ಲಿ ಮತ್ತು ಶ್ರೀಕಾಂತ್ ಹೆಸರು ಚೇತನ ಹೆಸರು ಹೀಗೆ ಪಡ್ಡ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ ಮೇಲೆ ಮತ್ತೆ ಸಾಲ ತೆಗೆದು ಆ ಸಾಲ ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ 有了。 ವಂಚನೆ ಮಾಡಿದ್ದಾರೆ ವಂಚನೆ ಮಾಡಿ ತಿಂತ ಇದ್ದಾರೆ ಮತ್ತು ಇವಳು ಈ ದೇಶಕ್ಕೊಂದು ಇವಳು ಮತ್ತು ಇವಳು ನನ್ನ ಮಗಳಂತ ಹೇಳಿಕೊಂಡು ನಾಚಿ ಆಗ್ತದೆ ಆತಿ ಹುಡುಗಿ ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇ ಕೂಡುದು ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ ಇದು ಅವಳು ಒಂದು ಕ್ರಿಮಿನಲ್ ಜನ ಇದಕ್ಕೆ ಮನ್ನಣೆ ಕೊಡಬಾರದು ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು ಅವಳು ಒಂದು ಮತ್ತು ಅವಳು ಮತ್ತು ಬೇರೆ ಮಾಡಬೇಕು

ಒಂದು ಹೆಮ್ಮೆ ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದಿದ್ರೆ ಅಥವಾ ಸ್ವಂತ ದುಡ್ಡಿನವರು ಕಷ್ಟಪಟ್ಟು ದುಡ್ಡಿನ ಒಂದು ಐವತ್ತು ಸಾವಿರ ಕೊಟ್ಟಿದ್ದರು ನನಗೆ ಸಂತೋಷ ಇತ್ತು ಇದು ಯಾರದ ತಲೆಬರು ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಡ್ತಾರೆ ಗೋವಿಂದ ಪೂಜೆ ಐದು ಕೋಟಿ ಕೋಟಿ ಏಳೆಂಟು ಕೋಟಿ ಹೊಡೆದಿದ್ದಾಳೆ ಅದರಿಂದ ಗೋವಿಂದ ಪೂಜೆ ಸಹ ಅಂತ ಗೊತ್ತಿಲ್ಲ ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಶುಭವಾಗುವ ದೊಡ್ಡ ಮಕ್ಕಳನ್ನು ಸುಮ್ಮನೆ ನನ್ನ ದೊಡ್ಡ ಮಗಳು ಏನಂದರೆ ಅವಳು ಮರ್ಯಾದೆಯಿಂದ ಬರ್ತಾಳೆ ಬದುಕ್ತಾಳೆ ಮರ್ಯಾದೆಯಿಂದ ಬಾರತಾರೆ ಮತ್ತು ನನ್ನ ದೊಡ್ಡ ಮಕ್ಕಳನ್ನು ಕಂಡ್ರೆ ನನ್ನ ತನ್ನ ಹೆಂಡತಿಗೆ ಆಗುವುದಿಲ್ಲ ಅಂದರೆ ಅವಳ ತಾಯಿಗೆ ಆಗುವುದಿಲ್ಲ ಅಂದರೆ ಅವಳು ಮರ್ಯಾದೆಯಿಂದ ಬಾರತಳೆ ಇವಳಾಗಿ ಮೋಸ ವಂಚನೆ ಮಾಡುವಳಲ್ಲ ಹಾಂ ಹಾಗೆ ಮೋಸ ವಂಚನೆ ಮಾಡುವಳ ಮಾಡುವಳಲ್ಲ ಅವಳು ಎಲ್ಲೋ ಒಂದು ಶಾಲೆ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹುಡುಗಿ ಮಾಡಿಕೊಂಡು ಗೀಟ ಹೇಳ್ಕೊಂಡು ಮರ್ಯಾದೆಯಿಂದ ಗೌರವದಿಂದ ನನ್ನಾಗಿ ಛಲವಾದಿ ಅವಳು ನಾನು ಗೌರವದಿಂದ ಬದುಕಬೇಕು ಗೌರವದಿಂದ ಬಾಳಬೇಕು ನಮ್ಮ ತಂದೆಗೆ ಒಂದು ಹೆಸರು ತಲುಪು ಆದರೆ ನಮ್ಮ ನನ್ನ ತಂದೆ ಬಾಲನೆ ಅವರು ಗೌರವ ಮಾಸ್ಟರ್ ಆಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾರ್ಟಿ ಹೇಳಿಕೊಟ್ಟರೆ ನನ್ನ ತಂದೆ ಜೀವನಂತೂ ಬಾಲಿ ನನ್ನ ತಂದೆ ತುಂಬ ಹೆಸರುವಾಸಿಯಾದರು ಆ ಅಜ್ಜನ ಹೆಸರು ಉಡ್ಸೋದು ನನ್ನ ಹಿರಿಮಗಳು ಅದು ಕರ್ತವ್ಯ ಅದನ್ನು ನನ್ನ ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬಂದರು ನನ್ನ ಅಪ್ಪನೂ ಏನೋ ನಾನೇನೋ ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹಾಕಿಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೋಟ್ಲಿಗೆ ಗ್ಲಾಸ್ ತೊಳ್ಕೊಂಡು ಜೀವನ ಮಾಡ್ತೇವೆ ಒಂದು ಸಲ ಅನ್ನ ಹಾಕೋ ಯೋಗ್ಯತೆ ಇವಳಿಗಿಲ್ಲ ಇವಳು ಜನ್ಮಸ್ಥೆ ನನ್ನ ಹೆಂಡತಿ ಇದ್ದಲ್ಲ ಅವಳು ಅವಳು ಮನೆ ತ ಕೋಟಿ ಕೋಟಿ ಗುಂಡಿ ಐದು ಕೋಟಿ ಹಾಕೋಣದಲ್ಲಿ ಕೋಟಿ ಕೋಟಿ ಹಣ ಮಾಡ್ತೀವಿ ಲ್ಲ ಆ ತಂದು ಇವಳು ಕೈ ಕೊಟ್ಟಿದ್ದಾಳೆ ಅದರಿಂದ ಇವಳು ಮೆರೀತಾಳೆ ಇವಳಿಗೆ ಗಂಡ ಬೇಡ ಮಕ್ಕಳ ಬೇಡ ಗಂಡನ ಗೌರವ ಮನೆತನ ಬೇಡ ಇವಳಿಗೆ ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಮಳೆಯಿಂದ ಬರ್ದಬೇಕು ಅಂತ ಅವಳಿಗೆ ಇದಿಲ್ಲ ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ ಹಾಗಾಗಿ ಅವಳು ಐದು ಐದು ಕೋಟಿ ಐದು ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಶಿ ಆಗ್ತಾ ಆಗ್ತಿತ್ತು ಮಗಳೇ ನೀನು ಮಾಡಿ ತಪ್ಪು ಅಂತ ಎಂದು ಮಗಳಿಗೆ ಹೇಳಿದವಳಲ್ಲ ಇವಳು ಸಹ ನಾಚಿಕೆ ನಾಟಕ ಕುಟುಂಬ ಅದು ಇವಳು ಹಿಂದೆ ಇವಳ ತಂದೆ ತಾಯಿ ಕುಟುಂಬ ಒಳ್ಳೇದು ಇತ್ತಿತ್ತು ನಮಗೂ ಒಳ್ಳೆಯ ಹೆಸರು ಅದು ಈಗ ಇವಳು ನೀಚ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಳೆ ಅವಳಿಗೆ ಅವಳು ಏನೇ ಮಾಡ್ರು ಅವಳು ಏನೇ ಮಾಡ್ರು ಅವಳನ್ನ ಹೋಗೋದು ಅವಳಿಗೆ ಸಪೋರ್ಟ್ ಕೊಡು ಇಂಥವರ ಇಂಥ ತಾಯಿ ಇನ್ನು ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು